ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರ ಜನ್ಮದಿನದ ಶುಭ ಸಮಾರಂಭದಲ್ಲಿ ಪತಂಜಲಿ ಯೋಗ ಪೀಠ ಕರ್ನಾಟಕದ ರಾಜ್ಯ ಪ್ರಭಾರಿ ಅಂತಾರಾಷ್ಟ್ರೀಯ ಯೋಗ ಗುರು ಶ್ರೀ ಭವರ್ಲಾಲ್ ಆರ್ಯ ಅವರು ಶಾಸಕರನ್ನ ಭೇಟಿಯಾಗಿ ಗೌರವ ಸನ್ಮಾನಿಸಿ ಅವರಿಗೆ ನೂರಾರು ವರ್ಷಗಳ ದೀರ್ಘಾಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು ಸದಾಕಾಲ ಆ ಭಗವಂತನು ಕರುಣಿಸಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪತಂಜಲಿ ಪರಿವಾರ ಹುಬ್ಬಳ್ಳಿಯ ವಾಮನ ಶಾನುಭಾಗ್, ಪೂರ್ಣಿಮಾ ಬಸವರಾಜ್ ಹರವಿ ದಂಪತಿಗಳು, ರಾಜಶೇಖರ್ ಕುದರಿ, ವಿಜಯಲಕ್ಷ್ಮಿ ಟೊಂಗಳಿ, ಸುಭಾಷ್ ಮುತ್ತಪ್ಪ, ಗೀತಾ ಕಮ್ಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಜನ್ಮದಿನಂ ಸುದಿನಂ ಸುದಿನಂ ಜನ್ಮದಿನಂ ತವ ಭವತು ಮಂಗಲಂ ಜನ್ಮದಿನಂ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪತಂಜಲಿ ಯೋಗ ಪೀಠದ ಬಾಬಾ ರಾಮದೇವ್ ಗುರೂಜಿಯವರ ವಿಶೇಷ ಆಶೀರ್ವಾದ ಈ ಅಂಗವಸ್ತ್ರ ಅವರು ಕಳಿಸಿದ್ದು. ಅವರ ದಿವ್ಯ ಆಶೀರ್ವಾದ ಇವತ್ತು ಹುಟ್ಟುಹಬ್ಬಕ್ಕಾಗಿ ನಮ್ಮ ಜನಪ್ರಿಯ ಶಾಸಕರಿಗೆ ಆದರಣೀಯ ಮಹೇಶ್ ತೆಂಗಿನಕಾಯಿ ಅವರಿಗೆ ಬಾಬಾ ರಾಮದೇವರ ಆಶೀರ್ವಾದ ಪತಂಜಲಿ ಯೋಗ ಪೀಠದ ಕಾರ್ಯಕರ್ತರ ಮೂಲಕ ಅರ್ಪಣೆ ಆಗ್ತಾ ಇದೆ. ಮತ್ತೊಮ್ಮೆ ಹ್ಯಾಪಿ ಹ್ಯಾಪಿ ಬರ್ತ್ಡೇ.